ಸ್ನೇಹಿತರೆ, ನಿಮಗೆ ಮಹಾಭಾರತದ ಕತೆ ಗೊತ್ತಿರ್ಬೋದು. ಮಹಾಭಾರತದಲ್ಲಿ ಕೌರವರ ತಂದೆ ಧೃತರಾಷ್ಟ್ರ ಒಬ್ಬ ಕುರುಡ ರಾಜ. ಅವನು ಹಸ್ತಿನಾವತಿಯನ್ನ ಆಳ್ತಾ ಇದ್ದ. ಅವನು ಯಾಕೆ ಕುರುಡ ಆದ ಅಂತ ಹೇಳ್ತೀನಿ. ವಿಚಿತ್ರ ವೀರ್ಯನ ಮರಣದ ನಂತರ ಅವನ ಹೆಂಡತಿಯರಾದ ಅಂಬಿಕೆ ಮತ್ತೆ ಅಂಬಾಲಿಕೆಯರನ್ನ ವ್ಯಾಸ ನಿಯೋಗ ಪದ್ಧತಿಯಂತೆ ಕೂಡ್ತಾನೆ. ಈ ಅಂಬಿಕೆಯನ್ನ ವ್ಯಾಸ ಕೂಡುವಾಗ ವ್ಯಾಸನ ಭಯಾನಕ ರೂಪವನ್ನ ನೋಡಿ ಹೆದರಿ ಕಣ್ಣು ಮುಚ್ಚಿಕೊಳ್ತಾಳೆ. ಆಗ ವ್ಯಾಸನಿಂದ ಅವಳಿಗೆ ಹುಟ್ಟಿದವನೇ ಈ ಕಣ್ಣು ಕಾಣದ ಧೃತರಾಷ್ಟ್ರ. ಈ ಧೃತರಾಷ್ಟ್ರ ಗಾಂಧಾರಿಯನ್ನ ಮದುವೆ ಆದ. ತನ್ನ ಗಂಡ ಕುರುಡ, ಮತ್ತೆ ನನಗೆ ಯಾಕೆ ಕಣ್ಣು, ನನಗೆ ಎರಡು ಕಣ್ಣುಗಳಿದ್ದು ಏನು ಪ್ರಯೋಜನ ಅಂತ ಅವಳು ಕೂಡ ಕಣ್ಣಿಗೆ ಬಟ್ಟೆಯನ್ನ ಕಟ್ಟಿಕೊಂಡು ಕುರುಡಿ ಆಗ್ತಾಳೆ. ಇನ್ನು ಈ ಧೃತರಾಷ್ಟ್ರ ಗಾಂಧಾರಿಯನ್ನ ಮದುವೆ ಆದ ನಂತರ ಅವರಿಗೆ ಹುಟ್ಟಿದವರೇ 100 ಮಂದಿ ಕೌರವರು. ಅವರಿಗೊಬ್ಳು ತಂಗಿ ಕೂಡ ಇರ್ತಾಳೆ. ದುರ್ಯೋಧನ ಇವರಿಗೆಲ್ಲ ಅಣ್ಣ. ಇಡೀ ಮಹಾಭಾರತದಲ್ಲಿ ದುರ್ಯೋಧನ ಮತ್ತು ಅವನ 99 ತಮ್ಮಂದಿರು ಸೇರಿ ಏನೇನೋ ಅನ್ಯಾಯವನ್ನ ಮಾಡಿದ್ರು. ಜೂಜಿನಲ್ಲಿ ಪಾಂಡವರನ್ನ ಮೋಸದಿಂದ ಸೋಲಿಸಿ ಅವರಿಂದ ಅಧಿಕಾರವನ್ನ ಕಿತ್ತುಕೊಂಡ್ರು. ಪಾಂಡವರು ಕೊನೆಗೆ ಕಾಡು ಕಾಡು ಅಲಿಬೇಕಾಯಿತು, ದೇಶದ ಉದ್ದಗಲಕ್ಕೆ ಸಂಚಾರ ಮಾಡಬೇಕಾಯಿತು, ವನವಾಸವನ್ನ ಮಾಡಬೇಕಾಯಿತು. ಇನ್ನು ಇದೇ ಕೌರವನ ಆಸ್ಥಾನದಲ್ಲಿ ಪಾಂಡವರ ಮಡದಿ ದ್ರೌಪದಿಯ ಮುಡಿಯನ್ನ ಧರ ಧರನೆ ಎಳೆದು ಅವಳನ್ನ ಆಸ್ಥಾನಕ್ಕೆ ತಂದು ಅವಳ ಸೀರೆಯನ್ನ ಎಳೆದ್ರು. ದುಶ್ಯಾಸನ ಮಾಡಿದ ಕೃತ್ಯ ಇದು. ಅವಳ ಮಾನಾಪಹರಣಕ್ಕೆ ಇಡೀ ಕೌರವರ ಆಸ್ಥಾನವೇ ಸಾಕ್ಷಿಯಾಯಿತು. ಆಗ ಈ ದ್ರೌಪದಿಯ ಮಾನಾಪಹರಣ ಆಗುವಾಗ ದ್ರೌಪದಿ ಏನ್ ಹೇಳ್ತಾಳೆ ಅಂದ್ರೆ, ಹಿರಿಯರಿಲ್ಲದ ಸಭೆ ಮನುಷ್ಯರ ನೆರವಿಯದು ಸಭೆಯಲ್ಲ, ಮೂರ್ಖರು ಹಿರಿಯರಲ್ಲ, ಯಥಾರ್ಥ ಭಾಷಣ ಭೀತ ಚೇತನರು, ಹಿರಿಯರಿದೆ ಸಾಮಾಜಿಕರು ಸಚ್ಚರಿತರಿದಲ, ಶ್ರೀಮತವನುತ್ತರಿಸಲಾಗದೆ ಧರ್ಮಶಾಸ್ತ್ರದೊಳಿಂತೆಂದಳು ಇಂದುಮುಖಿ ಅಂತ. ಹಿರಿಯರಿಲ್ಲದ ಸಭೆ ಸಭೆಯೇ ಅಲ್ಲ ಅದು, ಮೂರ್ಖರು ಹಿರಿಯರಲ್ಲ, ನನ್ನ ಪ್ರಶ್ನೆಗಳಿಗೆ ಧರ್ಮಶಾಸ್ತ್ರ ಏನ್ ಹೇಳುತ್ತದೆ ಉತ್ತರಿಸಿ ಅಂತ ದ್ರೌಪದಿ ಕೇಳ್ತಾಳೆ. ಇದು ಕನ್ನಡದ ಕವಿ ಕುಮಾರವ್ಯಾಸನ karnataka ಭಾರತ ಕಥಾಮಂಜರಿಯ ಒಂದು ಪದ್ಯ. ತನ್ನ ಮಕ್ಕಳು ಇಷ್ಟೆಲ್ಲ ಅನ್ಯಾಯವನ್ನ ಮಾಡ್ತಾ ಇದ್ರು ಕೂಡ ರಾಜನು ಹಿರಿಯನೂ ಆದಂತ ಧೃತರಾಷ್ಟ್ರ ಕುರುಡನಾಗಿ ಕುಳಿತಿದ್ದಾನೆ. ಅವನು ಸಪೋರ್ಟ್ ಮಾಡ್ತಾ ಇದ್ದಾನೆ. ಮಕ್ಕಳ ಅನ್ಯಾಯವನ್ನ ಪ್ರಶ್ನಿಸಬೇಕಾದ, ಅವರನ್ನ ತಿದ್ದಬೇಕಾದ ತಾಯಿ ಗಾಂಧಾರಿ ಕಣ್ಣಿಗೆ ಬಟ್ಟೆಯನ್ನ ಕಟ್ಟಿಕೊಂಡು ಕುರುಡಳಾಗಿದ್ದಾಳೆ. ತಂದೆ ತಾಯಿ ಇಬ್ರು ಏನಾಗ್ತಾ ಇದೆ, ತಮ್ಮ ಮಕ್ಕಳು ಏನು ಅನ್ಯಾಯ ಮಾಡ್ತಾ ಇದ್ದಾರೆ ಎಂಬುದು ಅವರಿಗೆ ಗೊತ್ತಿದ್ರೂ ಕೂಡ ಕೇಳಿಯೂ ಕೇಳದ ಹಾಗೆ, ನೋಡಿಯೂ ನೋಡದ ಹಾಗೆ ಸುಮ್ಮನೆ ಕುರುಡರಾಗಿ ಕುಳಿತಿದ್ದಾರೆ. ರಾಜಪರಿವಾರದ ಹಿರಿಯನೇ ಕುರುಡನಾಗಿರುವಾಗ ಆ ದೇಶದ ಕಥೆ ಏನಾಗಬೇಡ. ಕುರುಡರಲ್ಲಿ ಮೂರು ಬಗೆ ಇದೆ. ಒಂದು, ಕಣ್ಣು ತನ್ನ ಕೆಲಸವನ್ನ ಮಾಡದೇ ಇದ್ದಾಗ ಅದೊಂದು ರೀತಿಯ ಕುರುಡು. ಇನ್ನೊಂದು, ಕಣ್ಣು ಕಂಡ್ರೂ ಕೂಡ ಒಳಗಣ್ಣು ಅಂತ ಒಂದಿರ್ತದೆ, ಒಳಗಡೆ ಅರಿವು, ಅದು ಅದಕ್ಕೆ ಅರ್ಥ ಆಗದೇ ಇದ್ರೆ ಅದೊಂದು ರೀತಿಯ ಕುರುಡು. ಮೂರನೆಯ ಕುರುಡು ಅಂದ್ರೆ ಕಣ್ಣು ಕಂಡು ಒಳಗಣ್ಣಿಗೂ ಏನಾಗ್ತಾ ಇದೆ ಅಂತ ಅರ್ಥ ಆಗ್ತಾ ಇದ್ರು ಗೊತ್ತಿದ್ದು ಗೊತ್ತಿಲ್ಲದಂತೆ ಸುಮ್ಮನೆ ಕುಳಿತುಕೊಳ್ಳುವ ಕುರುಡ ಇದ್ದಾನಲ್ಲ, ಅದು ಭಯಾನಕ. ಆ ಕುರುಡು ತುಂಬಾ ಭಯಾನಕವಾದದ್ದು. ಈ ರೀತಿಯ ಧೃತರಾಷ್ಟ್ರ ದೇಶವನ್ನ ಆಳಿದ್ರೆ ದೇಶದಲ್ಲಿ ಏನೇ ಆದ್ರೂ ಕೇಳುವವರು ಇಲ್ಲ. ಈ ಮಹಾಭಾರತದ ಕತೆ ನನಗೆ ಯಾಕೆ ನೆನಪಾಯಿತು ಅಂದ್ರೆ, ಇದೇ ತಿಂಗಳು ನಡೆದ ಬಿಜೆಪಿಯ ನ್ಯಾಷನಲ್ ಕೌನ್ಸಿಲ್ ಮೀಟ್ನಲ್ಲಿ ಗೃಹ ಸಚಿವ ಅಮಿತ್ ಶಾ ಅವರು ಈ ಮುಂದೆ ಏನು ಬರ್ತಾ ಇದೆ ಜನರಲ್ ಎಲೆಕ್ಷನ್, ಅದು ಮಹಾಭಾರತ ಯುದ್ಧವಾಗಿರುತ್ತದೆ ಅಂತ ಅವರು ಅದನ್ನ ಕರೀತಾರೆ. ಕಾಂಗ್ರೆಸ್ನವರು ಮನೆ ಮಠ ಬಿಟ್ಟು ಪಟ್ಟ ಕಳೆದುಕೊಂಡು ಪಾಂಡವರ ರೀತಿಯಲ್ಲಿ ಊರೂರು ಅಳಿತಾ ಇದ್ದಾರೆ. ಭಾರತ್ ಜೋಡೋ ಯಾತ್ರೆ, ಭಾರತ್ ನ್ಯಾಯ ಯಾತ್ರೆ ಅಂತ 10 ವರ್ಷಗಳಿಂದ ವನವಾಸ ಮಾಡ್ತಾ ಅಳೆದಾಡ್ತಾ ಇದ್ದಾರೆ. ಈ ಕಡೆ ಬಿಜೆಪಿ ಅಧಿಕಾರದಲ್ಲಿ ಇದ್ದುಕೊಂಡು ಮುಂದಿನ ಲೋಕಸಭಾ ಚುನಾವಣೆಗೆ ಮಹಾಭಾರತ ಯುದ್ಧಕ್ಕೆ ಸಜ್ಜಾಗುವ ರೀತಿಯಲ್ಲಿ ಸಜ್ಜಾಗ್ತಾ ಇದೆ. ಈ ಕಾಂಗ್ರೆಸ್ನವರು ತಮ್ಮ ಅಲಯನ್ಸ್ನ ಲೀಡರ್ಗಳನ್ನ ಇಂಡಿಯಾ ಮೈತ್ರಿಕೂಟದ ಅಡಿಯಲ್ಲಿ ಸೈನ್ಯ ಕಟ್ಟಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಲೀಡರ್ಗಳು ತಕ್ಕಡಿಗೆ ಹಾಕಿದ ಕಪ್ಪೆಗಳ ಹಾಗೆ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಜಂಪ್ ಮಾಡ್ತಾ ಇದ್ದಾರೆ. ನಿಜವಾಗಿಯೂ ಇದೊಂದು ರೀತಿಯಲ್ಲಿ ಅಮಿತ್ ಶಾ ಹೇಳಿದ ಹಾಗೆ ಮಹಾಭಾರತ ಯುದ್ಧವೇ ಸರಿ. ಆದ್ರೆ ಈ ಮಹಾಭಾರತ ಯುದ್ಧದಲ್ಲಿ ಧೃತರಾಷ್ಟ್ರ ಯಾರು ಎನ್ನುವುದನ್ನು ನಿರ್ಧರಿಸುವುದು ನಿಮಗೆ ಬಿಟ್ಟ ವಿಚಾರ. ಮೋದಿಯವರ ಆಡಳಿತದಲ್ಲಿ ಈಗ ಮತ್ತೆ ಎರಡನೇ ಬಾರಿಗೆ ರೈತರ ಹೋರಾಟ ಆರಂಭ ಆಗಿದೆ. ಸ್ವಾಮಿನಾಥನ್ ಆಯೋಗದ ಶಿಫಾರಸಿನಂತೆ ಕನಿಷ್ಠ ಬೆಂಬಲ ಬೆಲೆಯನ್ನು ಕೊಡಿ, ರೈತರಿಗೆ ಕಾರ್ಮಿಕರಿಗೆ ಪಿಂಚಣಿಯನ್ನು ಕೊಡಿ, ಲಖೀಂಪುರ ಖೇರಿಯ ಹತ್ಯಾಕಾಂಡದಲ್ಲಿ ಸಾವನ್ನಪ್ಪಿದ ರೈತರಿಗೆ ನ್ಯಾಯ ಕೊಡಿ, ಅವರ ಮನೆಯವರಿಗೆ ಉದ್ಯೋಗ ಕೊಡಿ, ಅವರನ್ನ ಸಾಯಿಸಿದಂತ ಅಪರಾಧಿಗಳನ್ನ ಬಂಧಿಸಿ, ಹೀಗೆ ಅನೇಕ ಬೇಡಿಕೆಗಳನ್ನ ಮುಂದಿಟ್ಟುಕೊಂಡು ಅವರು ಪ್ರತಿಭಟನೆಗೆ ಮತ್ತೆ ಇಳಿದಿದ್ದಾರೆ. ಇದೇ ತಿಂಗಳ 13 ಅಂದ್ರೆ ಫೆಬ್ರವರಿ 13ರಂದು ಪಂಜಾಬಿನ ರೈತರು ದೆಹಲಿಯ ಕಡೆಗೆ ಶಾಂತಿಯುತವಾಗಿ ಮೆರವಣಿಗೆ ಹೊರಟಿದ್ರು. ಆದ್ರೆ ಅವರನ್ನ ಕೇಂದ್ರ ಸರ್ಕಾರ ನಡೆಸಿಕೊಂಡ ಬಗೆ ಹೇಗಿದೆ ಅಂದ್ರೆ ರೈತರನ್ನ ಭಯೋತ್ಪಾದಕರಂತೆ ನಡೆಸಿಕೊಳ್ತಾ ಇದೆ, ಅವರನ್ನ ಭಯೋತ್ಪಾದಕರಂತೆ ಬಿಂಬಿಸ್ತಾ ಇದೆ ಕೇಂದ್ರ ಸರ್ಕಾರ. ಆದ್ರೆ ಪ್ರಧಾನಮಂತ್ರಿಗಳು ಮಾತ್ರ ಕಣ್ಣು ಮುಚ್ಚಿಕೊಂಡು ಕುಳಿತಿದ್ದಾರೆ. ಧೃತರಾಷ್ಟ್ರನ ಹಾಗೆ ರೈತರು ಟ್ರ್ಯಾಕ್ಟರ್ ಟ್ರಾಲಿಗಳಲ್ಲಿ ಸಣ್ಣ ಸಣ್ಣ ಟೆಂಟ್ಗಳನ್ನ ಕಟ್ಟಿಕೊಂಡು, ಪಾತ್ರೆ ಪಗಡೆ ಬಟ್ಟೆ ಬರೆ ಗಂಟು ಮೂಟೆ ಕಟ್ಟಿಕೊಂಡು ಪಂಜಾಬಿನಿಂದ ದೆಹಲಿಯ ಕಡೆಗೆ ಪ್ರತಿಭಟನೆಗೆ ಹೊರಟಿದ್ದಾರೆ. ಅವರನ್ನ ಪ್ಯಾರಾಮಿಲಿಟರಿಯವರು, ಕ್ಷಿಪ್ರ ಕಾರ್ಯಾಚರಣಾ ಪಡೆ ಅಂದ್ರೆ RAF ನವರು, ಪೊಲೀಸರು ತಡೆದು ನಿಲ್ಲಿಸಿದ್ದಾರೆ. panjab ಮತ್ತೆ ಹರಿಯಾಣದ ನಡುವೆ ಇರುವಂತ ಬಾರ್ಡರ್ ಶಂಭುವಿನಲ್ಲಿ ದೊಡ್ಡ ದೊಡ್ಡ ಬ್ಯಾರಿಕೇಡ್ಗಳನ್ನ ಹಾಕಿದ್ದಾರೆ, ಕಾಂಕ್ರೀಟ್ ಗೋಡೆಗಳನ್ನ ಕಟ್ಟಿದ್ದಾರೆ, ದಾರಿಗೆ ಉಕ್ಕಿನ ಚೂಪಾದ ಮುಳ್ಳುಗಳನ್ನ ಹಾಕಿ ರೈತರ ಪ್ರಯಾಣವನ್ನ ತಡೆದು ನಿಲ್ಲಿಸಿದ್ದಾರೆ. ನಿರಂತರವಾಗಿ rubber bullet, pellet, petrol bomb ಮತ್ತೆ ಅಶ್ರುವಾಯುಗಳಂತ ಶಸ್ತ್ರಾಸ್ತ್ರಗಳನ್ನ ಬಳಸಿಕೊಂಡು ರೈತರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಬ್ಯಾರಿಕೇಡ್ ಅನ್ನ ಕ್ರಾಸ್ ಮಾಡೋದಕ್ಕೆ ಪ್ರಯತ್ನಿಸುವಂತ ರೈತರ ಮೇಲೆ ರಬ್ಬರ್ ಪೆಲ್ಲೆಟ್ಗಳನ್ನ ಶೂಟ್ ಮಾಡ್ತಾ ಇದ್ದಾರೆ. ಅವರು ಗಾಯಗೊಂಡಿದ್ದಾರೆ. ಶಂಭುಗಡಿಯಲ್ಲಿ ತಡೆದು ಏನ್ ನಿಲ್ಲಿಸಿದ್ದಾರೆ ಇವರು ರೈತ ಹೋರಾಟವನ್ನ, ಅದನ್ನ ಸೇರೋದಕ್ಕೆ, ಅವರನ್ನ ಅದರಲ್ಲಿ ಪಾಲ್ಗೊಳ್ಳೋದಕ್ಕೆ ತನ್ನ ಸ್ನೇಹಿತರ ಜೊತೆ ಬಂದಿರುವ ದೇವಿಂದರ್ ಸಿಂಗ್ ಬಂಗು ಅಂತ ಹೇಳುವ 22 ವರ್ಷ ಪ್ರಾಯದ ಯುವಕನ ಕಣ್ಣಿಗೆ ರಬ್ಬರ್ ಪೆಲ್ಲೆಟ್ ಅನ್ನ ಶೂಟ್ ಮಾಡಿ ಅವನ ಎಡಗಣ್ಣಿನ ದೃಷ್ಟಿಯನ್ನೇ ಕಿತ್ತು ಹಾಕಿದ್ದಾರೆ. ಇನ್ನು ಈ ಪೊಲೀಸರು ಅಪ್ಗ್ರೇಡ್ ಆಗಿದ್ದಾರೆ. ಅವರು ಈಗ ಡ್ರೋನ್ ಅನ್ನ ಬಳಸ್ತಾ ಇದ್ದಾರೆ. ಡ್ರೋನ್ ಅನ್ನ ಬಳಸಿ ಅಶ್ರವಾಯು ಶೆಲ್ಗಳನ್ನ ರೈತರ ಮೇಲೆ ಉಡಾಯಿಸ್ತಾ ಇದ್ದಾರೆ. ಜನರು ಈ ಹೊಗೆಯಿಂದ ಕಣ್ಣು ನೋವು, ಹೊಟ್ಟೆ ನೋವಿನಿಂದ ಬಳಲ್ತಾ ಇದ್ದಾರೆ. ರೈತರು ಈ ಹೊಗೆಯಿಂದ ತಮ್ಮ ಕಣ್ಣುಗಳನ್ನ ರಕ್ಷಣೆ ಮಾಡಿಕೊಳ್ಳೋದಕ್ಕಾಗಿ ಕಣ್ಣಿನ ಸುತ್ತ ಟೂತ್ ಪೇಸ್ಟ್ಗಳನ್ನ ಹಚ್ತಾ ಇದ್ದಾರೆ. ಈ ಡ್ರೋನ್ಗಳನ್ನ ಕೆಡವಿ ಹಾಕೋದಕ್ಕೆ ರೈತರು ಗಾಳಿಪಟಗಳನ್ನ ಬಳಸ್ತಾ ಇದ್ದಾರೆ. ಟಿಯರ್ ಗ್ಯಾಸ್ ಶೆಲ್ಗಳನ್ನ ನಿಷ್ಕ್ರಿಯ ಮಾಡೋದಕ್ಕೆ ಕೋಲುಗಳಿಂದ ಅವನ್ನ ಬಡಿತಾ ಇದ್ದಾರೆ. ಒಂದು ಕಡೆ ರೈಫಲ್, ಗನ್, ಅಶ್ರವಾಯು, ಡ್ರೋನ್ ಮುಂತಾದ ಆಯುಧಗಳನ್ನು ಬಳಸಿ ಸಣ್ಣವರು ದೊಡ್ಡವರು ಅಂತ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ರೈತರ ಮೇಲೆ ದಾಳಿ ಮಾಡಿದರೆ, ಇನ್ನೊಂದು ಕಡೆ ರೈತರ ಕೈಯಲ್ಲಿ ಇರುವುದು ಕೋಲು, ಧ್ವಜಗಳ ದಂಡ, ಗಾಳಿಪಟ, ಇವಿಷ್ಟೇ ರೈತರ ಆಯುಧಗಳು. ಇದಾದ್ಮೇಲೆ ಹೊಸ ಕನಿಷ್ಠ ಬೆಂಬಲ ಬೆಲೆ MSP ಏನಿದೆ ಅದರ ಪ್ರಸ್ತಾವನೆಯನ್ನ ಕೇಂದ್ರ ಸರ್ಕಾರದ ಸಚಿವರು ಮಂಡಿಸ್ತಾರೆ. ಆದ್ರೆ ಆ ಪ್ರಸ್ತಾವನೆಯ ಬಗ್ಗೆ ರೈತರಿಗೆ ತೃಪ್ತಿ ಇರುವುದಿಲ್ಲ. ಅವರು ಪ್ರತಿಭಟನೆಯನ್ನ ಅವರು ಮುಂದುವರಿಸಿದ್ದಾರೆ. ಇನ್ನು panjab ರಾಜ್ಯದ ಒಳಗೇ ಇರುವಾಗ ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ ರೈತರು, ಇವ್ರ ಮೇಲೆ ಆ ಗಡಿಯನ್ನ ಮೀರಿ ಹರಿಯಾಣದ ಪೊಲೀಸರು ದಾಳಿ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆಗ್ತಾ ಇದೆ. ರೈತರ ಸಾವನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಕೇಂದ್ರ ಸರ್ಕಾರ ಈ ಅಮಾನವೀಯ ಕೌರವರ ಆಟಕ್ಕೆ ಮುಂದಾಗಿದೆ. ಯಾಕೆ ರೈತರ ಮೇಲೆ ಈ ರೀತಿ ರಕ್ತಸಿಕ್ತ ದಾಳಿಯನ್ನ ನಿಲ್ಲಿಸಿಲ್ಲ? ನಾವು ಎಲ್ಲಿದ್ದೇವೆ? ಈಗ ರಕ್ಷಣೆ ಕೊಡಬೇಕಾದ ಸರ್ಕಾರವೇ ಹೀಗೆ ಮಾಡಿದ್ರೆ ಜನ ಎಲ್ಲಿಗೆ ಹೋಗಬೇಕು ಅಂತ ರೈತರು ಕೇಳ್ತಾ ಇದ್ದಾರೆ. ಅಂತಹ ಸರ್ಕಾರ ಈಗ ತನ್ನದೇ ಜನರ ಮೇಲೆ ಯಾಕೆ ದಾಳಿ ಮಾಡ್ತಾ ಇದೆ? ಪ್ರಧಾನಿ narendra modi, ಅಮಿತ್ ಶಾ ಮೊದಲಾದ ಕೇಂದ್ರ ಸಚಿವರು ಧೃತರಾಷ್ಟ್ರ ಗಾಂಧಾರಿಯಂತೆ ಯಾಕೆ ಕಣ್ಣು ಮುಚ್ಚಿಕೊಂಡು ಈ ಅನ್ಯಾಯವನ್ನ ಮುಂದುವರಿಸಿದ್ದಾರೆ? ಇವೆಲ್ಲವನ್ನ ನೋಡುವಾಗ ಅಮಿತ್ ಶಾ ಏನ್ ಹೇಳಿದ್ದಾರೆ? ಮುಂದಿನ ಲೋಕಸಭಾ ಚುನಾವಣೆ ಒಂದು ಮಹಾಭಾರತ ಯುದ್ಧದಂತೆ ಕಾಣ್ತಾ ಇದೆ, ಭಾರತವನ್ನ ಉಳಿಸುವ ಯುದ್ಧದಂತೆ ಕಾಣ್ತಾ ಇದೆ. ಆದ್ರೆ ಇಲ್ಲಿ ಕೌರವರು ಯಾರು, ಪಾಂಡವರು ಯಾರು ಎಂಬುದನ್ನ ನಿರ್ಧರಿಸುವುದು ನಿಮಗ್ ಬಿಟ್ಟದ್ದು. ಧೃತರಾಷ್ಟ್ರ ಮಾತ್ರ ಹಸ್ತಿನಾವತಿಯಲ್ಲಿ ನಡೀತಾ ಇರುವ ಬಡವರ, ದಲಿತರ, ರೈತರ ಮೇಲಿನ ಅನ್ಯಾಯದ ಬಗ್ಗೆ ಚಕಾರ ಎತ್ತದೆ ಕಣ್ಣು ಮುಚ್ಚಿಕೊಂಡು ಕುರುಡಾಗಿ ಕುಳಿತಿದ್ದಾನೆ.